ಹಾವೇರಿ ಜಿಲ್ಲೆಯ ವಿಶ್ವ ಪ್ರಸಿದ್ಧ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ದರ ಇಳಿಕೆ ಹಿನ್ನೆಲೆಯಲ್ಲಿ ವಿವಿಧ ಜಿಲ್ಲೆಯ ರೈತರ ಆಕ್ರೋಶಕ್ಕೆ ಕಾರ್, ಬೈಕ್ ಹಾಗೆ ಅಗ್ನಿಶಾಮಕದ ವಾಹನ ಸುಟ್ಟು ಕರಕಲಾಗಿದೆ. ಇನ್ನು ಎಪಿಎಂಸಿಯ ಹೊರಗಿನ ರಣಭೀಕರ ದೃಶ್ಯದ ಕುರಿತಾಗಿ ನಮ್ಮ ಪ್ರತಿನಿಧಿ ಎಂಡಿ ಹಣಗಿ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ, ನೋಡೋಣ.
ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ವಿಶ್ವ ಪ್ರಸಿದ್ಧಿ ಬ್ಯಾಡಗಿಯ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ನಿನ್ನೆ ತಡರಾತ್ರಿ ಭೀಕರವಾದಂತಹ ಘಟನೆ ನಡೆದಿದೆ. ಅಂದ್ರೆ ಆ, ಬೆಂಕಿ ಅನಾಹುತಕ್ಕೆ ರೈತರು ಆ, ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರಮುಖವಾದಂತಹ ಕಾರಣ ಏನಂದ್ರೆ ಬ್ಯಾಡಗಿಯ ಮೆಣಸಿನಕಾಯಿ ದರ ಸ- ಸೊ ಏನಂದ್ರೆ ಇಳಿಕೆ ಆಯ್ತು, ಕುಸಿತವಾಯ್ತು ಅನ್ನುವಂತ ಒಂದೇ ಕಾರಣಕ್ಕೆ ಇಲ್ಲಿರ್ತಕ್ಕಂತ ಎ ಪಿ ಎಂ ಸಿ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಅಲ್ಲಿ ಆ ಬೆಂಕಿಯನ್ನ ಹಾಕೋದ್ರ ಜೊತೆಗೆ ಅಕ್ಕಪಕ್ಕದಲ್ಲಿರ್ತಕ್ಕಂತ ಕಾರು, ಬೈಕು ಎಲ್ಲರಿಗೂ ಸಹ ಏನಂದ್ರೆ ಬೆಂಕಿ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕುರಿತು ಮಾತನಾಡಲಿಕ್ಕೆ ಸ್ವತಃ ಏನಂದ್ರೆ ಬ್ಯಾಡಗಿಯ ವರ್ತಕ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಗೌಡ ಪಾಟೀಲ್ ಅವರೇ ನಮ್ಮ ಬಳಿ ಇದ್ದಾರೆ. ಅವರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಈ ಘಟನೆ ಯಾಕಾಯ್ತು, ಏನಂತ ಪ್ರಮುಖವಾಗಿ?
ಈ ಘಟನೆ ನಡೀತಿತ್ತಂತ ನಮ್ಗೆ ಯಾರಿಗೂ ಭಾವಿಸಿರ್ಲಿಲ್ಲ. ಇದು ಟೆಂಡರ್ ಸಿಸ್ಟಮ್ ಬೆಳಗ್ಗೆ ಹತ್ತು ಗಂಟೆಯಿಂದ ಟೆಂಡರ್ ಆರಂಭವಾಗಿ ಮಧ್ಯಾಹ್ನ ಮೂರುವರೆವರೆಗೆ ಟೈಮ್ ಕೊಟ್ಟಿದ್ರು ಟೆಂಡರ್ ಹಾಕ್ಲಿಕ್ಕೆ. ಅಂದ್ರೆ ಮೂರು ಲಕ್ಷಕ್ಕಿಂತ ಅಧಿಕ ಮಾಲು ಮಾರ್ಕೆಟ್ನಲ್ಲಿತ್ತು. ಟೆಂಡರ್ ಹಾಕಿದ್ರು. ಟೆಂಡರ್ ಡಿಕ್ಲೇರ್ ಆದ್ಮೇಲೆ ಈ ಘಟನೆ ನಡೆದಿದೆ, ಬಿಫೋರ್ ಇಲ್ಲ ಈಗ. ಯಾಕಂದ್ರೆ ರೇಟ್ ಕಡಿಮೆ ಆಗಿದೆ ಅಂತ ಆಗಿದೆ. ಕೆಲವು ಮಂದಿ ರೇಟ್ ಸಿಕ್ಕವ್ರು ನಿನ್ನೆ ಆ, ಕೆಲವೊಂದು ರೈತರು ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಿನ್ನೆ ಕಾಟ ಮಾಡಿಕೊಟ್ಟಿದ್ದಾರೆ. ಅವ್ರು ಯಾರು ರಿಜೆಕ್ಟ್ ಮಾಡಿಲ್ಲ ಮಾಲು. ಇವರು ಯಾರೋ ಪ್ರಚೋದನೆ ಕೊಟ್ಟಾರೋ ಏನ್ ಮಾಡ್ರೋ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಿನ್ನೆಲೆ ಆಗ್ಬಾರ್ದ ಸಂಗತಿ ನಡೆದು ಹೋಗಿದೆ. ಈಗ ಮನಸ್ಸಿಗೆ ನೋವು ತರುವಂತ ಸಂಗತಿ. ನಾನು ಕೂಡ ಈ ಸಂಘದ ಅಧ್ಯಕ್ಷನಾಗಿ ಸುಮಾರು ಆ, ಮೂ- ನಲವತ್ತು ವರ್ಷ ಅಧ್ಯಕ್ಷನಾಗಿ ವರ್ತಕ ಸಂಘದ ಮಾರ್ಕೆಟಿನ ಸರ್ವತೋಮುಖ ಅಭಿವೃದ್ಧಿ ಕೂಡ ನಾವು ಅದು ಶ್ರಮಿಸಿ ನಿನ್ನೆ ಆದಂಥ ಘಟನೆ ಬಹಳ ಮನಸ್ಸಿಗೆ ನೋವು ತರುವಂಥ ಸಂಗತಿ. ಇದು ರಾಜ್ಯದಲ್ಲಿ ಪ್ರಥಮ ಸ್ಥಾನ ಹೊಂದಿರುವಂಥ ಮಾರ್ಕೆಟು ಕೇವಲ ತಿನ್ನಲಿಕ್ಕೆ ಮಾತ್ರ ಈ ಮೆಣಸಿನ್ಕಾಯಿ ಹೋಗೋದಿಲ್ಲ. ಕೆಲವೊಂದು ಮೆಡಿಸಿನ್ ಕೂಡ ಇದು. ಇದರಲ್ಲಿ ಖಾರ ಉಳ್ಳ ಮೆಣಸಿನ್ಕಾಯಿ ಡಬಲ್ ಫೈವ್ ತ್ರೀ ಅನ್ನೊಂದು ಏನು ಮೆಣಸಿನ್ಕಾಯಿ ಇದೆಯಲ್ಲ, ಅದರಲ್ಲಿರುವ ಖಾರವನ್ನು ತೆಗೆದು ಪೆನ್ ಬಾಂಬಲ್ಲಿ ಯೂಸ್ ಮಾಡುವ ಸಂಗತಿನ ತಮ್ಮ
ಸರ್, ಈಗ ಬ್ಯಾಡಗಿ ಮೆಣಸಿನಕಾಯಿ ಅಂದ್ರೆ ವಿಶ್ವ ಪ್ರಸಿದ್ಧಿ, ಜೊತೆಗೆ ಆ, ಬೇರೆ ಬೇರೆ ರಾಜ್ಯದಿಂದ ರೈತರು ಬರ್ತಾ ಇದ್ರು. ಈ ಒಂದು ಘಟನೆ ನಂತರ ಏನಂದ್ರೆ ರೈತರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ, ಮಾರ್ಕೆಟ್ ಮೇಲೆ ಡ್ಯಾಮೇಜ್ ಯಾವ ತರ ಆಗುತ್ತೆ?
ಇದು ಮಾರ್ಕೆಟ್ನೇ ಡ್ಯಾಮೇಜ್ ಆಗಿದ ಪ್ರಶ್ನೆನೇ ಇಲ್ಲ. ಈ ಮಾರ್ಕೆಟ್ ಬಿಟ್ಟರೆ ಅವ್ರು ಬೇರೆ ಮಾರ್ಕೆಟ್ ಇಲ್ಲ. ಇವ್ರು ಇಲ್ಲೇ ಮಾರ್ಬೇಕು ಮಾರ್ಕೆಟ್. ಇದು ಒಂದು ರಾಜ್ಯದಲ್ಲಿ ಹೇಳಿದ್ನಲ್ಲ, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ವಹಿವಾಟು ಆಗ್ತಾ ಇದೆ. ಪ್ರತಿ ವರ್ಷ ಎರಡು ಸಾವಿರ ಕೋಟಿ ಏನಾಗಿರಲ್ಲ. ಇವತ್ತು ರಫ್ತಾಗಿದೆ. ದ್ರವ ರೂಪದಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿ ಆಲಿರ್ಜನ್ ಕಂಪ್ನಿಗಳು ಕರ್ನಾಟಕದಲ್ಲಿದ್ದಾವೆ, ಕೇರಳದಲ್ಲಿದ್ದಾವೆ, ತಮಿಳುನಾಡಿನಲ್ಲಿದ್ದಾವೆ, ದೊಡ್ಡ ಪ್ರಮಾಣದಲ್ಲಿ ಆಂಧ್ರ ಪ್ರದೇಶದಲ್ಲಿದ್ದಾವೆ. ಇದರ ಒಂದು particular double five three one ಅಂತ ಏನು ಹೇಳಿದಲ್ಲ, ಆ ಮೆಣಸಿನ್ಕಾಯಿ ರೇಟು ಭಾಳ ಕಡಿಮೆ ಆಗಿದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹೋದ ವರ್ಷ ಬಂಗಾರದ ಬೆಲೆ ಬಂತು.
ಸರ್, ಈಗ ದಿಢೀರನೆ ಬೆಲೆ ಕುಸಿತ ಆಗ್ಲಿಕ್ಕೆ ಕಾರಣ ಏನಂತ?
ಬೇಡಿಕೆ ಇಲ್ಲ, ಕ್ವಾಲಿಟಿ ಇಲ್ಲ.
ಕ್ವಾಲಿಟಿ ಇಲ್ಲ. ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಸಂಪೂರ್ಣ ನೀರುಂಡಿಲ್ಲ. ಮಾರ್ಕೆಟ್ಲಿ ಬಂದಂತ ಮೆಣಸಿನ್ಕಾಯಿ ನೀರುಂಡಿಲ್ಲ. ಇವತ್ತು ಬಿಸಿಲಿಗೆ ಹಾಕಿದ್ರೆ ಅದು ಬಣ್ಣ ಬದಲಿ ಆಗ್ತಾ ಇದೆ. ಮೆಣಸಿನ್ಕಾಯಿ ತಗೊಳೋದು ಪೌಡರ್ ಮಾಡೋದು ಅದು ಬಣ್ಣಕ್ಕೋಸ್ಕರ. ಅದರಲ್ಲಿರುವಂಥ ಪೌಡರ್ ಬಣ್ಣ ಬರಲಿಲ್ಲ ಅಂದ್ರೆ ಯಾರು ತಗೊಳ್ತಾರೆ? ಅದು ಹೀಗಾಗಿ ರೇಟ್ ಕಡಿಮೆ ಆಗಿದೆ.
ಸರ್, ಸುಮಾರು ವರ್ಷದಿಂದ ನೀವೇ ಅಧ್ಯಕ್ಷ ಸ್ಥಾನದಲ್ಲಿದ್ರಿ, ಯಾವುದೇ ರೀತಿಯಾದ ಕಪ್ಪು ಚುಕ್ಕಿಗಳು ಇದ್ದಿದ್ದಿಲ್ಲ. ಆದ್ರೆ ಈ ಪ್ರಕರಣದಿಂದ ನಿಮ್ಮ ಮನಸ್ಸಿನ ಮೇಲೆ ಯಾವ ರೀತಿ?
ಅದಕ್ಕೆ ನನ್ನ ಮನಸ್ಸಿಗೆ ನೋವಾಗಿ ಇವತ್ತು ನನ್ನ ವರ್ತಕ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಯಾಕಂದ್ರೆ ನಾನು ನಾನು ನಲ್ವತ್ತು ವರ್ಷ ಪೀರಿಯಡ್ನಲ್ಲಿ ಈ ಥರ ಘಟನೆಗಳು ನಡೆದಿಲ್ಲ. ಬಹಳ ಮನಸ್ಸಿಗೆ ನೋವಾಗುವಂಥ ಒಂದು ಸಂಗತಿ. ಆದ್ದರಿಂದ ಇವತ್ತು ನಾನು ವರ್ತಕ ಸಂಘದ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ.
ಎಸ್ ಸರ್, ಎಸ್ ಸರ್, ಇದಿಷ್ಟು ಅಂದ್ರೆ ವರ್ತಕ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಗೌಡ ಪಾಟೀಲ್ ಅವರ ಮಾತೇನಂದ್ರೆ, ನನ್ನ ಮನಸ್ಸಿಗೂ ಸಹ ಏನಂದ್ರೆ ನೋವಾಗಿದೆ. ಜೊತೆಗೆ ಈ ಇಡೀ ವಿಶ್ವದಲ್ಲೇ ಬ್ಯಾಡಗಿ ಮೆಣಸಿನಕಾಯಿ ಅಂದ್ರೆ ಪ್ರಸಿದ್ಧಿ ಪಡೆದಿದೆ. ಜೊತೆಗೆ ಈ ಮಾರುಕಟ್ಟೆಗೆ ಪ- ಅದು ತನ್ನದೇ ಆದಂತಹ ಒಂದು ಹೆಸರಿದೆ. ಈ ಒಂದು ಹೆಸರನ್ನ ಆ, ಈ ಹೆಸರಿಗೆ ಒಂದು ಕಪ್ಪು ಚುಕ್ಕಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅದು ನಾನು ಅಧ್ಯಕ್ಷ ಇರುವಂತಹ ಹಿನ್ನೆಲೆಯಲ್ಲಿ ಬಂದಂತ ಹಿನ್ನೆಲೆಯಲ್ಲಿ ನನ್ನ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೇನೆ ಅನ್ನುವಂತ ರೀತಿಯಲ್ಲಿ ತಮ್ಮ ನೋವನ್ನ ಹೇಳ್ತಕ್ಕಂಥದ್ದು. ಹಾವೇರಿಂದ ಎಂ ಡಿ ಅಡಿಗೆ, Zee Kannada News.
ಮನೆಯಲ್ಲೇ ಚಿನ್ನಾಭರಣಗಳನ್ನ ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿಗಳನ್ನ, ಇಬ್ಬರು ಮಹಿಳಾ ಆರೋಪಿಗಳನ್ನ ಇದೀಗ ಜೆಪಿ ನಗರ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಮಂಜುಳಾ ಮತ್ತು ಮಹದೇವಮ್ಮ ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತರಿಂದ ಮುನ್ನೂರ ಎಂಬತ್ತ ಮೂರು ಗ್ರಾಂ ಚಿನ್ನ ಹಾಗೆ ನೂರ ನಾಲ್ಕು ಗ್ರಾಂ ತೂಕದ ಬೆಳ್ಳಿಯ ಸಾಮಾನುಗಳನ್ನ ಇದೀಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಈ ಕುರಿತಾಗಿ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೋಡೋಣ.
ಬೆಂಗಳೂರಿನಲ್ಲಿ ಅನೇಕ ರೀತಿಯ ಕಳ್ಳತನ ಪ್ರಕರಣಗಳನ್ನು ನಾವು ನೋಡ್ತಾನೆ ಇರ್ತೀವಿ. ಅದೇ ರೀತಿ ಪೊಲೀಸರು ಕೂಡ ಕಷ್ಟಪಟ್ಟು ರಿಕವರಿಗಳನ್ನು ಕೂಡ ಮಾಡ್ತಾನೆ ಇರ್ತಾರೆ, ಕಳ್ಳರನ್ನ ಜೈಲ್ಗಟ್ತಾನೆ ಇರ್ತಾರೆ. ಆದ್ರೂ ಕೂಡ ಕಳ್ಳತನ ಪ್ರಕರಣಗಳು ಬೆಂಗಳೂರಿನಲ್ಲಿ ಕಡಿಮೆ ಆಗ್ತಾನೆ ಇಲ್ಲ. ಈಗ ಕಳ್ಳತನ ಪ್ರಕರಣಗಳಿಗೆ ಮತ್ತೆ ಹೊಸ ಹೊಸ ಪ್ರಕರಣಗಳು ಸೇರ್ಪಡೆ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಜೆ ಪಿ ನಗರ ಪೊಲೀಸರು ಮೂವರು ಖತರ್ನಾಕ್ ಕಳ್ಳರನ್ನ ಬಂಧನ ಮಾಡಿರುವಂಥದ್ದು. ಪ್ರಮುಖವಾಗಿ ದೇವೇಂದ್ರಪ್ಪ ಎಂಬಾತನನ್ನ ಬಂಧನ ಮಾಡಲಾಗಿದೆ. ಈತ ಮನೆಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಕೇವಲ ಕೊಳಾಯಿಯನ್ನ ಕಳ್ಳತನ ಮಾಡೋದಕ್ಕೆ ಮಾತ್ರ. ತದನಂತರ ಈತ ಕೊಳಾಯಿಯನ್ನ ಕಳ್ಳತನ ಮಾಡಿ ಬೇರೆ ಗುಜರಿ ಅಂಗಡಿಗೆ ಹಾಕೋದಾಗಿರ್ಬೋದು, ಅದನ್ನ ಮಾರಾಟ ಮಾಡಿಕೊಂಡು ಅದರಿಂದ ಬಂದಂತಹ ಹಣದಿಂದ ಜೀವನವನ್ನು ಕೂಡ ಮಾಡ್ತಾ ಇದ್ದ. ಆದರೆ ಈತನ ಕಣ್ಣಿಗೆ ಮನೆಯಲ್ಲಿ ಯಾರೂ ಇಲ್ಲದ್ದು ಕೂಡ ಬಿದ್ದಿರುತ್ತೆ. ಹೀಗಾಗಿ ಮನೆಯ ಬಾಗಿಲನ್ನ ಬ್ರೇಕ್ ಮಾಡಿ ಈತ ಹೋಗಿ ಕಳ್ಳತನವನ್ನು ಮಾಡಿ ಅಲ್ಲಿದ್ದಂತಹ ಚಿನ್ನಾಭರಣವನ್ನು ಕೂಡ ಕದ್ಕೊಂಡು ಎಸ್ಕೇಪ್ ಕೂಡ ಆಗಿರ್ತಾನೆ. ಈ ಪ್ರಕರಣದಲ್ಲಿ ಈತನನ್ನ ಈಗ ಬಂಧನ ಮಾಡಿ ಪೊಲೀಸರು ಕೂಡ ಜೈಲಿಗಟ್ಟಿದ್ದಾರೆ. ಇನ್ನೊಂದು ವಿಶೇಷವಾದಂತಹ ಪ್ರಕರಣವನ್ನ ಹೇಳಲೇಬೇಕು. ಇದರಲ್ಲಿ ಪ್ರಮುಖವಾಗಿ ಮನೆಯಲ್ಲಿ ವಯಸ್ಸಾದಂತಹ ವೃದ್ಧ ದಂಪತಿಯನ್ನ, ತಂದೆ ತಾಯಿಯನ್ನ ನೋಡ್ಕೊಳ್ಳೋದಕ್ಕೆ ಬಿಟ್ಟಂತಹ ಹೋಮ್ ಸರ್ವೆಂಟ್ಗಳೇನಿದ್ದಾರೆ, ಒಬ್ಳು ಮನೆಯ ಕೆಲಸದಾಕೆ, ಮತ್ತೊಬ್ಬಾಕೆ ನರ್ಸ್. ಈ ಇಬ್ಬರು ಸೇರಿಕೊಂಡು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ಕಳ್ಳತನ ಮಾಡಿಕೊಂಡು ಈಗ ಪೊಲೀಸರಿಗೆ ಲಾಕ್ ಆಗಿರುವಂಥದ್ದು. ಪ್ರಮುಖವಾಗಿ ಮಂಜುಳಾ ಮತ್ತು ಮಹದೇವಮ್ಮ ಇಬ್ಬರು ಲಾಕ್ ಆದಂತಹ ಕಳ್ಳಿಯರು. ಇದರಲ್ಲಿ ಮಂಜುಳಾ ಏನಿದ್ದಾಳೆ, ಮಂಜುಳಾ ಒಬ್ಬ ನರ್ಸ್ ಕೂಡ ಆಗಿರ್ತಾಳೆ. ಆ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಕೂಡ ಮಾಡ್ಕೊಂಡಿರ್ತಾಳೆ. ಆದರೆ ಮನೆಯಲ್ಲಿ ವಯಸ್ಸಾದವರು ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಈ ವೃದ್ಧ ದಂಪತಿಯ ಮಕ್ಕಳೇನಿರ್ತಾರೆ, ಇವರು ಆಸ್ಪತ್ರೆಯಲ್ಲಿ ಈ ಕೆಲಸ ಮಾಡ್ತಾ ಇದ್ದಂಥ ಈಕೆಯನ್ನ ಮನೆಯಲ್ಲಿ ಕೆಲ ನೋಡ್ಕೊಳ್ಳೋದಕ್ಕೆ ಅಪಾಯಿಂಟ್ ಕೂಡ ಮಾಡ್ತಾರೆ. ಈಕೆಯ ಜೊತೆ ಕೆಲಸದಾಕೆ ಏನಿದ್ದಾಳೆ ಮಹದೇವಮ್ಮ, ಈಕೆಯನ್ನು ಕೂಡ ಬಿಟ್ಟಿರ್ತಾರೆ. ಈ ಮಹದೇವಮ್ಮ ಸ್ವಲ್ಪ ಸ್ವಲ್ಪ ಬಂಗಾರವನ್ನ, ಚಿನ್ನಾಭರಣವನ್ನ ಕದ್ಕೊಂಡು ಹೋಗ್ತಾ ಇರ್ತಾಳೆ. ಆದರೆ ಈ ಒಂದು ಈ ಒಂದು ಪ್ರಕರಣ ಏನಿದೆ, ಈಕೆ ಕಳ್ಳಿ ಅನ್ನೋದು ಕೂಡ ಈ ಈ ಮಂಜುಳಾ ಏನಿದ್ದಾಳೆ, ಮಂಜುಳಾಗೂ ಕೂಡ ಗೊತ್ತಾಗುತ್ತೆ. ಮಂಜುಳಾಗೆ ಗೊತ್ತಾದಂತಹ ಸಂದರ್ಭದಲ್ಲಿ ಇಬ್ಬರು ಸೇರಿಕೊಂಡು ಒಂದು ಪ್ಲಾನನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಅದಾದ ಮೇಲೆ ಆ ಪ್ಲಾನ್ ಸಕ್ಸಸ್ ಕೂಡ ಆಗಿರೋದಿಲ್ಲ. ಅದಾದ ಮೇಲೆ ಈಕೆ ಪ್ರತ್ಯೇಕವಾಗಿ ಕಳ್ಳತನಕ್ಕೆ ಇಳಿದಿರ್ತಾಳೆ ಮಂಜುಳಾ. ಮನೆಯಲ್ಲೇ ಇದ್ದಂತಹ ಚಿನ್ನಾಭರಣ ಆಗಿರ್ಬೋದು, ಬೆಳ್ಳಿ ವಸ್ತುಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ದೋಚ್ಕೊಂಡು ಪರಾರಿ ಕೂಡ ಆಗಿರ್ತಾಳೆ. ಈ ಒಂದು ಪ್ರಕರಣವನ್ನ ಪೊಲೀಸರು ಕೂಡ ಈಗ ಭೇದಿಸಿರುವಂಥದ್ದು. ಅದು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನು ಪ್ರಸಂಗ ಏನು ಬೆಳಕಿಗೆ ಬಂದಿರುತ್ತೆ, ಕಳ್ಳತನ ಪ್ರಸಂಗ, ಸೀದಾ ಹೋಗಿ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ಕೊಡುವಂತಹ ಕೆಲಸ ಮಾಡ್ತಾರೆ ಮನೆಯವರು. ತಕ್ಷಣಕ್ಕೆ ಕ್ಷಿಪ್ರಗತಿಯಲ್ಲಿ ಕಾರ್ಯಾಚರಣೆ ನಡೆಸಿದಂತಹ ಪೊಲೀಸರು ಕೂಡ ಬರೋಬ್ಬರಿ ಇಪ್ಪತ್ತೆಂಟು ಲಕ್ಷ ಮೌಲ್ಯದ ಚಿನ್ನಾಭರಣ ಮತ್ತು ಬೆಳ್ಳಿಯ ವಸ್ತುಗಳನ್ನು ಈಗ ಕಂಪ್ಲೀಟ್ ಆಗಿ ಸೀಸ್ ಮಾಡಿ ಇವರನ್ನ ಜೈಲಿಗೂ ಕೂಡ ಅಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಬಿಟ್ಟರೆ ಉಂಡ ಮನೆಗೆ ಕನ್ನ ಹಾಕಿದಂತಹ ಇಬ್ಬರು ಕಳ್ಳಿಯರು ಮತ್ತು ಕೊಳಾಯಿ ಕಳ್ಳತನ ಮಾಡ್ತಾ ಇದ್ದಂತಹ ಕಳ್ಳ ಚಿನ್ನಾಭರಣ ಕದ್ದು ಈಗ ಅಂಧರಾಗಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ರಮೇಶ್ ಜೊತೆ Vishwanath Harihara, Zee Kannada news, Bengaluru.
S C S T ಸಮುದಾಯಕ್ಕೆ ಮೀಸಲಿಟ್ಟಿರುವಂತಹ ಎರಡು ಕೋಟಿ ಹಣವನ್ನ ಚಿತ್ರದುರ್ಗ ನಗರದ ಎಪಿಎಂಸಿ ರಸ್ತೆ ಕಾಮಗಾರಿಗೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಿಧ ಸಂಘಟನೆಗಳು ವಿರೋಧವನ್ನ ವ್ಯಕ್ತಪಡಿಸಿವೆ. ಇನ್ನು ಈ ಕುರಿತಾಗಿ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕನ್ನಡದಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡ್ತಿದೆ. ಪ್ರಮುಖವಾಗಿ ಆ ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನು ವೆಚ್ಚ ಮಾಡ್ತಿರುವ ಆರೋಪಗಳ ನಡುವೆ ನಡುವೆಯೂ ಕೂಡ ಐತಿಹಾಸಿಕ ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆ ಅಂತಂದರೆ ಬಯಲುಸೀಮೆ ಜಿಲ್ಲೆ, ಅಹಿಂದ ಜಿಲ್ಲೆ, ಎಸ್ ಸಿ ಎಸ್ ಟಿ ಸಮುದಾಯಗಳಂತ ಜೇನುಗೂಡಂತ ಇರುವಂಥ ಜಿಲ್ಲೆ. ಇಂತಹ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಿಟ್ಟಿರುವಂಥ ಕೋಟಿ ಕೋಟಿ ಹಣವನ್ನು ಭದ್ರಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳು ರಸ್ತೆಯ ಕಾಮಗಾರಿಗೆ ಅಂತಲೇ ಮೀಸಲಿಟ್ಟು ಆ ಹಣವನ್ನು ರಸ್ತೆಯ ಕಾಮಗಾರಿಗೆ ಬಳಸಿರುವಂಥದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಮುಖವಾಗಿ ಚಿತ್ರದುರ್ಗ ಜಿಲ್ಲೆಯ ಎ ಪಿ ಎಂ ಸಿ ರಸ್ತೆಯನ್ನು ಅಂದರೆ ಸರಿಸುಮಾರು ನಾಲ್ಕು ಕೋಟಿಗಳಿಗೆ ವೆಚ್ಚ ಅನುದಾನವನ್ನು ಅದರಲ್ಲಿ ಪ್ರಮುಖವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಳಸಿಕೊಂಡಿರುವಂತಹ ಅಂದರೆ S C P T S P ಅಂತಂದರೆ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯಗಳ ಆ ಸಮುದಾಯಗಳ ಅಭಿವೃದ್ಧಿಗಾಗಿ ಇಟ್ಟಿರುವಂಥ ಮೊತ್ತವನ್ನು ರಸ್ತೆ ಕಾಮಗಾರಿಗೆ ಬಳಸಿರುವಂಥದ್ದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಪ್ರಮುಖವಾಗಿ ಏನಂತಂದರೆ ಈ ರಸ್ತೆ ಕಾಮಗಾರಿಯನ್ನು ಅಧಿಕೃತವಾಗಿ ಇಂದಿನ ಸರ್ಕಾರ ಬಿಡುಗಡೆಗೊಳಿಸಿದ್ರು ಕೂಡ ಪ್ರಸ್ತುತ ಈಗಿನ ಸರ್ಕಾರ ತುರ್ತು ಸ್ಥಿತಿಯಲ್ಲಿ ನಿರ್ಮಾಣ ಮಾಡ್ತಿದೆ. ಅಂದರೆ ಮಾರ್ಚ್ ಎಂಡಿಗೆ ಯಾವುದೇ ಹಣವನ್ನು ಹಿಂದೆ ಕಳಿಸುವಂಥ ಪ್ರಕ್ರಿಯೆ ಸಹಜವಾಗಿತ್ತು. ಅಂದರೆ ಯಾವುದೇ ಹಣವನ್ನು ಸರ್ಕಾರದಲ್ಲಿ ಉಳಿಸಿಕೊಳ್ಳದಂತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕನ್ನುವ ಆದೇಶ ಇದೆ. ಹಾಗಾಗಿ S C P T S P ಅನುದಾನವನ್ನು ರಸ್ತೆ ಕಾಮಗಾರಿಗೆ ಹಾಕುವ ಮೂಲಕ ಮಾರ್ಚ್ ತಿಂಗಳ ಅಂತ್ಯಕ್ಕೆ ಮುಕ್ತಾಯ ಮಾಡಬೇಕು ಅಂತ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರು ಹೊಂದಾಣಿಕೆ ಮಾಡಿಕೊಂಡು ಈ ಕಾಮಗಾರಿಯನ್ನು ಮಾಡಿರುವಂಥದ್ದು. ಹಾಗಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಆಗ್ತಿರುವಂಥ ಈ ರಸ್ತೆ ಒಂದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಷ್ಟರ ಪ್ರಮುಖವಾಗಿ ಸಹಜವಾಗಿ ಜನಗಳು ನಮಗೆ ಬೇಡಿಕೆ ಬೇಕು ಅಂತ ಅರ್ಜಿಯನ್ನು ಕೂಡ ಸಹಜ. ಆದರೆ ದನಗಳು ಯಾವುದೇ ಕಾರಣಕ್ಕೂ ಬೇಡಿಕೆಯನ್ನು ಕೊಡೋದಿಲ್ಲ. ಅಂತಹ ದನಗಳು ಇರುವಂಥ ಸ್ಥಳದಲ್ಲೂ ಕೂಡ ಇವರು ಎರಡು ಕೋಟಿ ವೆಚ್ಚದ ಅನುದಾನವನ್ನು ವೆಚ್ಚವನ್ನು ಖರ್ಚು ಮಾಡ್ತಿರೋಂಥದ್ದು. ಪ್ರಮುಖವಾಗಿ ಚಿತ್ರದುರ್ಗ ನಗರದಲ್ಲಿ ಶಾಸಕರಾದಂಥ ವೀರೇಂದ್ರ ಪಪ್ಪಿ, ಆ ಹಿಂದಿನ ಶಾಸಕರಾದಂಥ ತಿಪ್ಪಾರೆಡ್ಡಿ ವಿರುದ್ಧ ಸೆಡ್ಡು ಹೊಡೆದ ನಂತರ ಅಂದರೆ ರಸ್ತೆಯಲ್ಲಿ ಹಾಕಿರುವಂಥ ಡಿವೈಡರ್ಗಳನ್ನು ತೆರವುಗೊಳಿಸಬೇಕು ಅಂತ ಹಾಗೆ ಇದೀಗ ಡಿವೈಡರ್ಗಳನ್ನು ಕೂಡ ತೆರವುಗೊಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದೇ ರಸ್ತೆಗೆ ಹಾಕಿರುವಂಥ ಡಿವೈಡರ್ಗಳನ್ನು ಕೂಡ ತೆರವುಗೊಳಿಸಬೇಕು ಅಂತ ಮಾಹಿತಿ ಇದ್ದಾಗ ಡಿವೈಡರ್ಗಳ ಅಮೌಂಟನ್ನು ಕೂಡ ಸೇವಿಂಗ್ ಮಾಡಿ ಅದನ್ನು ಕೂಡ ರಸ್ತೆ ಕಾಮಗಾರಿ ಬಳಸಿರುವಂಥದ್ದು. ಒಟ್ಟಾರೆ S C P T S P ಹಣ ಅಂತಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ವರ್ಗಗಳ ಮೀಸಲಾತಿಗೆ ಮತ್ತು ಅಭಿವೃದ್ಧಿಗೆ ಇರುವಂಥ ಆ ಸಮುದಾಯಗಳ ಉನ್ನತೀಕರಣಕ್ಕೆ ಇರುವಂಥ ಮೊತ್ತವನ್ನು ಪ್ರಮುಖವಾಗಿ ರಸ್ತೆ ಕಾಮಗಾರಿಗೆ ಬಳಸಿರುವಂಥದ್ದು ಅತ್ಯಂತ ದುರಂತದ ಸಂಗತಿ. ಒಟ್ಟಾರೆ ಬೆಳವಣಿಗೆಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳು ಕೇಂದ್ರ ಸರ್ಕಾರದಿಂದ ಬರುವಂಥ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಸ್ವೀಕರಿಸಿ ಭದ್ರಾ ಮೇಲ್ದಂಡೆಯನ್ನು ಪೂರ್ಣಗೊಳಿಸಬೇಕನ್ನೋ ಆದೇಶ ಇದ್ದರೂ ಕೂಡ ಆರಾಮಿರುವಂಥ ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಕೆಲಸವನ್ನು ಕೊಟ್ಟಿದೆ. ಆದರೆ ಕೆಲಸ ಮಾಡಬೇಕಾದಂಥ ಅಧಿಕಾರಿಗಳು ಹಳ್ಳಿಗಳಲ್ಲಿ, ಹಟ್ಟಿಗಳಲ್ಲಿ, ಕೇರಿಗಳಲ್ಲಿ ಮಾಡಬೇಕಾದಂಥ ಹಣವನ್ನು ತಂದು ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಅಂದರೆ ವರ್ತಕರು ಇರುವಂಥ ಸ್ಥಳದಲ್ಲಿ S C P T S P ಹಣವನ್ನು ಬಳಸ್ಕೊಳ್ತಿರುವಂಥದ್ದು ಸಾಕಷ್ಟು ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅದೇನಾಗಲಿ ಸರ್ಕಾರಗಳ ಕೆಲವು ನಿಲುವುಗಳು ಒಂದು ಕಡೆ ಶಾಬಾಷ್ಗಿರಿಗಳನ್ನು ಪಡ್ಕೊಳ್ತಿದ್ದಾರೆ, ಮತ್ತೊಂದು ಕಡೆ ಎಡವಟ್ಟಿಗೆ ಕಾರಣವಾಗ್ತಿದ್ದಾವೆ. Maltesh Zee Kannada News, Chitradurga.
Pratap Simha ಹೆಸರು ಕೆಡಿಸಿಕೊಂಡಿದ್ದಾರೆ ಅಂತ ಬಿಜೆಪಿಯವರು ಅಭ್ಯರ್ಥಿಯ ಬದಲಾವಣೆ ಮಾಡ್ತಾ ಇರಬಹುದು ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಚಾಮರಾಜನಗರದಲ್ಲಿ ಮಾತನಾಡಿದ ಅವರು ಸಂವಿಧಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೆ ಲೋಕಸಭೆ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಸುರೇಂದ್ರ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಚಾಮರಾಜನಗರ ತಾಲೂಕಿನ ಹೆಗ್ವಾಡಿ ಗ್ರಾಮದಲ್ಲಿ ಇಂದು ಮಾಜಿ ಸಂಸದ ಧ್ರುವನಾರಾಯಣ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಇನ್ನು ಈ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗವಹಿಸಿದರು. ಮೊದಲಿಗೆ ಸಮಾಧಿಗೆ ಸ್ಥಳಿ ನಮಿಸಿದ ಬಳಿಕ ಮಾಧ್ಯಮದವರೊಟ್ಟಿಗೆ ಅವರು ಮಾತನಾಡಿ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಎಂಬುದು ಬಿಜೆಪಿಯ ಒಂದು ಹಿಡನ್ ಅಜೆಂಡಾವಾಗಿದ್ದು, ಆ ಹೇಳಿಕೆಯನ್ನ ಅನಂತಕುಮಾರ್ ಹೆಗಡೆ ಅವರ ಮೂಲಕ ಅವರು ಹೇಳಿಸ್ತಾ ಇದ್ದಾರೆ. ಸಂವಿಧಾನ ಜಾರಿಯಾದಾಗಿನಿಂದಲೂ ಕೂಡ ಬಿಜೆಪಿ ಸಂವಿಧಾನಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಅನಂತಕುಮಾರ್ ಹೆಗಡೆ ವಿರುದ್ಧ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತ ಅವರು ಕಿಡಿಕಾರಿದ್ರು. ಇನ್ನು ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರ ಬದಲಿಗೆ ಯದುವೀರ್ ಒಡೆಯರ್ ಅವರಿಗೆ ಟಿಕೆಟ್ ಕೊಡ್ತಾರೆ ಎಂಬ ಒಂದು ಮಾತಿಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟು, ಮೈಸೂರು ಸಂಸದ ಪ್ರತಾಪ್ ಸಿಂಹ ತಮ್ಮ ಹೆಸರನ್ನ ಕೆಡಿಸಿಕೊಂಡಿರೋದ್ರಿಂದ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಲಾಗ್ತಾ ಇದೆ. ಇನ್ನು ಯದುವೀರ್ ಅವರು ಅಭ್ಯರ್ಥಿ ಆಗ್ತಾರೆ ಎಂಬ ನಿರ್ಧಾರವನ್ನ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇನ್ನು ಇದೇ ವೇಳೆ ತಮಿಳುನಾಡಿಗೆ ಯಾವುದೇ ಕಾರಣಕ್ಕೂ ಕೂಡ ನೀರನ್ನ ಬಿಡೋದಿಲ್ಲ, ತಮಿಳುನಾಡವರು ನೀರು ಬಿಡಿ ಅಂತಲೂ ಕೂಡ ಕೇಳಿಲ್ಲ. ತಮಿಳುನಾಡು ಕೇಳಿದ್ರು ಕೂಡ, ಕೇಂದ್ರ ಸರ್ಕಾರ ಕೇಳಿದ್ರು ಕೂಡ ನಾವು ಯಾವುದೇ ಕಾರಣಕ್ಕೂ ನೀರನ್ನ ಬಿಡುವುದಿಲ್ಲ ಅಂತ ಅವರು ಸ್ಪಷ್ಟ ನುಡಿಗಳಲ್ಲಿ ಹೇಳಿದ್ರು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಂವಿಧಾನಕ್ಕೆ ಬಹಳ ಒಂದು ಕಂಟಕವಾದಂಥ ಕಾಲ ಎದುರಾಗಿದೆ, ಸಂವಿಧಾನ ಉಳಿದರೆ ಮಾತ್ರ ನಾವು ನೀವು ಉಳಿಯಬಹುದು ಅಂತ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇನ್ನು ಸಹ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ, ಕೆ ವೆಂಕಟೇಶ್, ಧ್ರುವನಾರಾಯಣ್ ಅವರ ಪುತ್ರ ದರ್ಶನ್ ಧ್ರುವನಾರಾಯಣ್ ಹಾಜರಿದ್ದರು. Surendra, Zee Kannada news, Chamarajanagar.
ನಾನು ಬಿಜೆಪಿಗೆ ಬಂದ ಬಳಿಕ ಲೋಕಸಭೆ ಚುನಾವಣೆಯ ಪ್ರಯುಕ್ತ ಯಾವ ಕ್ಷೇತ್ರವನ್ನು ಕೂಡ ಕೇಳಿಲ್ಲ, ಪಕ್ಷದ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಧಾರವಾಡ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ ಒತ್ತಡಗಳು ಕೂಡ ಕೇಳಿ ಬರ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆ ಆಗಿವೆ. ಇಂದು ಮಾಜಿ ಮುಖ್ಯಮಂತ್ರಿ ಬಿಜೆಪಿಯ ಹಿರಿಯ ನಾಯಕ ಜಗದೀಶ್ ಶೆಟ್ಟರ್ ಹೇಳಿಕೆ ಕೊಟ್ಟಿದ್ದಾರೆ. ಯಾವ ಕ್ಷೇತ್ರಗಳಿಗೆ ನಾನು ಸ್ಪರ್ಧೆ ಮಾಡಬೇಕು ಎಂಬ ಕುರಿತಂತೆ ನಾನು ನಿರ್ಧಾರ ಮಾಡಿಲ್ಲ. ನನ್ನ ಮೇಲೆ ಸಾಕಷ್ಟು ಒತ್ತಡ ಇದೆ. ಕಾರ್ಯಕರ್ತರು ಹಾವೇರಿ ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಬೇಕೆಂದು ಒತ್ತಾಯ ಮಾಡ್ತಿದ್ದಾರೆ. ನನಗೆ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೂ ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಇದೆ. ಆದರೆ ವರಿಷ್ಠರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅದಕ್ಕೆ ನಾನು ಬದ್ಧನಿದ್ದೇನೆ. ಯಾಕಂದರೆ ನಾನು ಚುನಾವಣೆಗೆ ನಿಲ್ತೇನೆ, ನಿಲ್ಲುವ ಆಶೆಯೂ ನನಗಿದೆ. ಹಿಂದೆನೂ ಸಾಕಷ್ಟು ಎರಡು ಬಾರಿ ಅವಕಾಶ ಬಂದಿತ್ತು, ನಾನು ನಿರಾಕರಣೆ ಮಾಡಿದ್ದೆ. ಈ ಸಾರಿ ಖಂಡಿತವಾಗ್ಲೂ ನಾನು ಕಣಕ್ಕೆ ಇಳಿತೇನೆ. ಆದರೆ ಯಾವ ಕ್ಷೇತ್ರಕ್ಕೆ ಇಳಿಯಬೇಕು ಅನ್ನೋ ಬಗ್ಗೆ ನಾನು ಯಾವ ವರಿಷ್ಠರು ನನ್ನ ಜೊತೆ ಚರ್ಚೆ ಮಾಡಿಲ್ಲ. ಹಾವೇರಿ ಮತ್ತು ವಿಶೇಷವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಒತ್ತಡ ಕಾರ್ಯಕರ್ತರಿಂದ ಬರ್ತಾ ಇದೆ. ಅದರಿಂದ ನೋಡಬೇಕು ವರಿಷ್ಠರು ಏನು ತೀರ್ಮಾನ ತೆಗೆದು ತೆಗೆದುಕೊಳ್ತಾರೆ, ಅದಕ್ಕೆ ನಾನು ಬದ್ಧರಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆ ಬಗ್ಗೆ ಡಿ ಕೆ ಶಿವಕುಮಾರ್ ಗಂಭೀರ ಆರೋಪ ಮಾಡಿದ್ದಾರೆ ಮತ್ತು ಜಗದೀಶ್ ಶೆಟ್ಟರ್ ಮೇಲೂ ಸಹ ಡಿ ಕೆ ಶಿವಕುಮಾರ್ ಅವರ ಹಗುರವಾಗಿ ಮಾತನಾಡೋದನ್ನ ಖಂಡಿಸಿದ ಜಗದೀಶ್ ಶೆಟ್ಟರ್ ಅವರು ಡಿ ಕೆ ಶಿವಕುಮಾರ್ ಅವರು ಈ ರೀತಿಯಾಗಿ ಹಗುರವಾಗಿ ಮಾತನಾಡೋದನ್ನ ನಿಲ್ಲಿಸಬೇಕು, ಅವರ ಹುದ್ದೆ ಮತ್ತು ಅವರ ಘನತೆಗೆ ತಕ್ಕದಲ್ಲ ಅನ್ನೋ ರೀತಿಯಲ್ಲಿ ಜಗದೀಶ್ ಶೆಟ್ಟರ್ ಸಲಹೆ ನೀಡಿದ್ದಾರೆ. ಇನ್ನು ಇವತ್ತು ಹುಬ್ಬಳ್ಳಿಯಲ್ಲಿ ಎಂಟು ಸಾವಿರದ ಐದುನೂರು ಕೋಟಿ ರೂಪಾಯಿಯ ವೆಚ್ಚದ ಸುಮಾರು ವಿವಿಧ ಯೋಜನೆಗಳಿಗೆ ವೆಬ್ ಆನ್ಲೈನ್ ಮೂಲಕ ವೆಬಿನಾರ್ ಮೂಲಕ ಇವತ್ತು ನರ ಪ್ರಧಾನಿ ನರೇಂದ್ರ ಮೋದಿ ಅವರು ಚಾಲನೆ ಕೊಟ್ಟಿದ್ದಾರೆ. ಅದು ಹುಬ್ಬಳ್ಳಿಯಲ್ಲಿ ಸಹ ಈ ರೈಲ್ವೆ ನಿಲ್ದಾಣವನ್ನು ಉನ್ನತೀಕರಣ ಇರ್ಬೋದು, ವಿವಿಧ ಯೋಜನೆಗಳಿಗೆ ಅಲ್ಲಿಯ ಲೋಕಲ್ ಫಾರ್ ಲೋಕಲ್ ಮತ್ತು ಬೇರೆ ಬೇರೆಯ ಸೌಲಭ್ಯಗಳ ಕುರಿತಂತೆ ಕೆಲ ಸೌಲಭ್ಯಗಳಿಗೆ ಆನ್ಲೈನ್ ಮೂಲಕ ಕೆಲವು ಇದನ್ನು ಕೊಟ್ಟಿದ್ದಾರೆ. ಇವತ್ತು ರಾಜ್ಯಪಾಲರು ಏನು ಗೆಹ್ಲೋಟ್ ಇದ್ದಾರೆ, ಗೆಹ್ಲೋಟ್ ಮತ್ತು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಶಾಸಕ ಮಹೇಶ್ ಟೆಂಗೆ ಸೇರಿದಂತೆ ಅನೇಕ ನಾಯಕರು ಭಾಗವಹಿಸಿದ ನಂತರ ಕಾರ್ಯಕ್ರಮ ಮುಗಿದ ನಂತರ ಮಹೇಶ್ ಟೆಂಗ್ರೆ ಹೇಳಿಕೆ ಕೊಟ್ಟಿದ್ದಾರೆ. ಏನು ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಅದು ಹುಬ್ಬಳ್ಳಿಯಿಂದಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಸಭಾ ಚುನಾವಣೆಗೆ ಚಾಲನೆ ನೀಡಲಿದ್ದಾರೆ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೋತಿದ್ದೇವೆ. ಮಾರ್ಚ್ ಹತ್ತೊಂಬತ್ತರಂದು ಮುಹೂರ್ತ ನಿಗದಿಯಾಗಿದೆ. ಹುಬ್ಬಳ್ಳಿಯ ಹೊರವಲಯದ ಗಬ್ಬೂರು ಮತ್ತು ಕುಸುಗಲ್ ರಸ್ತೆಯಲ್ಲಿ ಎರಡು ಸ್ಥಳಗಳನ್ನು ಪರಿಶೀಲನೆ ಮಾಡಿದ್ದೇವೆ. ಅದರಲ್ಲಿ ಒಂದು ಸ್ಥಳ ಫೈನಲ್ ಆಗ್ತದೆ. ಅಲ್ಲಿಯಿಂದಲೇ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ವಿಶೇಷ ಸಭೆ ಆಗ್ತದೆ. ಧಾರವಾಡ, ಹಾವೇರಿ ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ನಾಯಕರು ಇರ್ತಾರೆ. ಇದರ ಉಸ್ತುವಾರಿಯನ್ನ ಪ್ರಹ್ಲಾದ್ ಜೋಶಿ ಮತ್ತು ಶಾಸಕರಾದ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುನಿಲ್ ಕುಮಾರ್ ತೆಗೆದುಕೊಳ್ತಿದ್ದಾರೆ. ಒಂದು ಹೊಸ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನ ಇಲ್ಲಿಂದ ಮಾಡ್ತಿದೆ ಅಂತ ಹೇಳಿದ್ರೆ ಇವಿಷ್ಟು ಪ್ರಮುಖ ವಿಷಯಗಳಾಗಿವೆ. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಕಲ್ಮೇಶ್ ಮಂಡ್ಯ, ನೀ Zee news Kannada, Hubballi.
Congress ಬಂದ್ರೆ ಬರಗಾಲ ಬರುತ್ತೆ, ನೀರಿಗೆ ಹಾಹಾಕಾರ ಶುರುವಾಗುತ್ತೆ ಅಂತ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಶ್ರೀರಾಮುಲು ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಜ್ಯ ಸರ್ಕಾರ ನಯಾ ಪೈಸೆಯೂ ಕೂಡ ಅನುದಾನ ಕೊಟ್ಟಿಲ್ಲ, ಕರ್ನಾಟಕ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ದಿವಾಳಿ ಆಗಿದೆ ಅಂತ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಯಾಕಂದ್ರೆ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿಗಳಾದಂತ ಟೈಮಲ್ಲಿ ಅವರ ಅವತ್ತಿನ ದಿನಗಳಲ್ಲೇ ಈ ಬುಡಕಟ್ಟು ಸಮುದಾಯಗಳು, ವಾಲ್ಮೀಕಿ ಸಮುದಾಯ, ಪರಿಶಿಷ್ಟ ವರ್ಗಗಳ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶಿಕ್ಷಣದಲ್ಲಿ ಮುಂದಕ್ಕೆ ಬರಬೇಕು ಅನ್ನೋ ಕಾರಣದಿಂದ ಅವತ್ತು ವಿಶೇಷವಾದಂತ ಪ್ರತ್ಯೇಕವಾದಂತ ಸಚಿವಾಲಯವನ್ನು ಮಾಡೋದ್ರ ಮೂಲಕ ಈ ಸಮುದಾಯಕ್ಕೆ ದೇಶದಲ್ಲಿ ಒಬ್ಬ ಮಂತ್ರಿ ಸ್ಥಾನವನ್ನು ಕೂಡ ಒದಗಿಸಿಕೊಟ್ರು. ಅವತ್ತಿನಿಂದ ಕೂಡ ಒಂದು ಕೂಗಿತ್ತು, ಈ ರಾಜ್ಯದಲ್ಲಿ ಕೂಡ ಪರಿಶಿಷ್ಟ ವರ್ಗಗಳ ಒಬ್ಬ ಮಂತ್ರಿ ಆಗಬೇಕು, ಪ್ರತ್ಯೇಕವಾದಂತಹ ಸಚಿವಾಲಯ ಆಗಬೇಕು ಅನ್ನೋಂಥ ಕಾರಣದಿಂದ ಬಹಳಷ್ಟು ದಿನಗಳ ಕೂಗಿತ್ತು. ಆ ಕೂಗಿನ ಅನುಸಾರವಾಗಿ ಇವತ್ತು ರಾಜ್ಯ ಸರ್ಕಾರಗಳು ಕೂಡ ಕೆಲಸ ಮಾಡಂತ ಕೆಲಸ ಆಗ್ತಾ ಇದೆ. ನಂದು ಇಷ್ಟ ಇವತ್ತು ಇವತ್ತು ಈ ಸರ್ಕಾರ ಬಂದು ಹತ್ತತ್ರ ನಮಗೆ ಹನ್ನೆರಡು ತಿಂಗಳು ಹದಿಮೂರು ತಿಂಗಳು ಆಗ್ತಾ ಇದೆ. ಬಹುಶಃ ನಮ್ಮ ದೇವೇಂದ್ರಪ್ಪ ಅಣ್ಣನವರು ಐದೂವರೆ ವರ್ಷಗಳ ಕಾಲ ಐದು ವರ್ಷಗಳ ಕಾಲ ಅವಧಿಯನ್ನು ಮುಗಿಸ್ತಾ ಇದ್ದಾರೋ. ಬಹುಶಃ ನನ್ನ ಮಾಧ್ಯಮಗಳಲ್ಲಿ ಮೊನ್ನೆ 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 ನೋಡ್ತಾ ಇದ್ದೆ, ನಮಗಿರೋದು ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ಎರಡು ಮಾತ್ರ ವಾಲ್ಮೀಕಿ ಸಮುದಾಯಗಳಿಗೆ ಎಸ್ ಟಿ ಮೀಸಲಾತಿ ಕ್ಷೇತ್ರ ಇದೆ. ಮೀಸಲಾತಿ ಕ್ಷೇತ್ರದಲ್ಲಿ ರಾಯಚೂರಿನ ರಾಜ ಅಮರೇಶಪ್ಪ ನಾಯಕರು ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಾರ. ಬಳ್ಳಾರಿ ಜಿಲ್ಲೆಯಿಂದ ಸನ್ಮಾನ್ಯ ದೇವೇಂದ್ರಪ್ಪನವರು ಇವತ್ತು ಎಸ್ ಟಿ ಸಮುದಾಯದಲ್ಲಿ ಇವತ್ತು ಅಲ್ಲಿ ಸಂಸದರಾಗಿ ಗೆದ್ದಾರ. ಆದರೆ ಇವತ್ತು ಇಡೀ ರಾಜ್ಯದಲ್ಲಿ ರಾಯಚೂರು ಹತ್ರ ಎಲ್ಲ ವರ್ಗಗಳಲ್ಲಿ ಅದು ರಸ್ತೆಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಬಡವರಿಗೆ ಮನೆಗಳಾಗಿರ್ಬೋದು, ಸುಮಾರಾಗಿ ಮೂವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ರಾಯಚೂರು ಜಿಲ್ಲೆಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಮಾಡಂತ ಕೆಲಸ ಮಾಡಿದಾರ. ನಮ್ಮ ದೇವೇಂದ್ರಪ್ಪನವರು ಕೂಡ ರಾಯಚೂರು, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಹತ್ತತ್ರ ಸುಮಾರಾಗಿ ಮೂವತ್ತೈದು ಸಾವಿರ ಕೋಟಿ ಅನುದಾನವನ್ನು ತಂದು ಈ ಎರಡು ಜಿಲ್ಲೆಗಳನ್ನು ಅಭಿವೃದ್ಧಿ ಮಾಡಂತ ಕೆಲಸ ದೇವೇಂದ್ರಪ್ಪನವರು ಕೂಡ ಮಾಡಿದಾರ. ಯಾಕಂದ್ರೆ
ನನಗೆ ಟಿಕೆಟ್ ಮಿಸ್ ಆಗ್ತಿದೆ ಎಂಬ ವಿಚಾರ ಗೊತ್ತಿಲ್ಲ ಅಂತ ಸಂಸದ ಪ್ರತಾಪ್ ಸಿಂಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದುರ್ಜನರ ಕೆಟ್ಟ ಆಲೋಚನೆಗೆ ಪ್ರಭಾವಕ್ಕೆ ಶಕ್ತಿ ಇದೆ ಅಂತ ಆದ್ರೆ ಒಳ್ಳೆಯದಾಗಬೇಕೆಂದು ಹಾರೈಸುವಂತಹ ಜನರ ಪ್ರಾರ್ಥನೆಗೂ ಕೂಡ ಶಕ್ತಿ ಇದೆ ಅಂತ ಮೈಸೂರಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಷ್ಟೇ ನೋಡಿ, ನೆನ್ನೆ ಚರ್ಚೆ ಆಗಿರೋದು ನಿಜ. ಅದರಲ್ಲಿ ಏನೇನು ನಡೀತು ಅನ್ನೋದು ನನಗೆ ನಾನೇನಾದ್ರದ್ದು ಮೆಂಬರ್ ಅಲ್ಲ, ಅದರೊಳಗಡೆ ಕೂತ್ಕೊಂಡಿದ್ದವ್ರದ್ದು ಏನು ಅಂತ ನಾನು ಕೇಳಿಲ್ಲ. ಚರ್ಚೆ ಆದ ಮಟ್ಟಿಗೆ ಅಲ್ಲೇ ತೀರ್ಮಾನ ಆಗಿದೆ ಅಂತಲೂ ಅರ್ಥ ಅಲ್ಲ. ಅದು ಫೈನಲ್ ಲಿಸ್ಟ್ ಬಂದಾದಾಗ ಅದು ನಾವು ಅದು ಸ ಖಚಿತವಾದ ಮಾಹಿತಿಯಾಗಿರುತ್ತೆ. ಆದರೆ ನಾನು ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ, ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದ ಇಡೀ ರಾಜ್ಯಾದ್ಯಂತ ನನ್ನ ಕ್ಷೇತ್ರದ ಆಚೆಗೆ ಲಕ್ಷಾಂತರ ಜನ ನನಗೋಸ್ಕರವಾಗಿ ಒಳ್ಳೆಯದನ್ನು ಬಯಸಿದ್ದಾರೆ, ಭಾಳ ಪ್ರೀತಿ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಟ್ವಿಟರ್ನಲ್ಲಿ ಟ್ರೆಂಡಿಂಗ್ ಆಗಿದೆ, ಆರ್ಗ್ಯಾನಿಕ್ ಟ್ರೆಂಡಿಂಗ್ ಆಗಿದೆ, ಎರಡೆರಡು ದಿನ ಟ್ರೆಂಡಿಂಗ್ ಆಗಿದೆ. ಎಲ್ಲ ಕಡೆ ನಮ್ಮ ಸಂಸದರು ಬೇಕು ಅಂತ ಹೇಳಿಬಿಟ್ಟು ಅವರ ಪರವಾಗಿ ಧ್ವನಿ ಎತ್ತಂಥದ್ದು ವಿರಳವಾಗಿ ಇಡೀ ದೇಶದಲ್ಲಿ ಕಾಣ್ತಾ ಇದೆ. ಇವನಿಗೆ ಟಿಕೆಟ್ ಕೊಡಬೇಕು ಅಂತ ಜನನೇ ಎದ್ದುಬಿಟ್ಟು ಇವತ್ತು ಒಂದು ಕ್ಯಾಂಪೇನ್ನ ಮಾಡ್ತಿದ್ದಾರೆ. ನಾನು ಒಂದು ರೀತಿಯಲ್ಲಿ ಭಾಗ್ಯಶಾಲಿ ಅಂತ ಅನಿಸುತ್ತೆ. ಕೊಡಗು ಮತ್ತು ಮೈಸೂರಿನ ಜನ ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಹಾಗೂ ನನ್ನ ಕ್ಷೇತ್ರದ ಆಚೆಗೂ ಕೂಡ ಇಷ್ಟು ಜನ ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರಲ್ಲ, ಅವರಿಗೆ ನಾನು ಚಿರಋಣಿಯಾಗಿದ್ದೀನಿ. ಬಹುಶಃ ನನ್ನಷ್ಟು ಭಾಗ್ಯಶಾಲಿ ಕರ್ನಾಟಕದಲ್ಲಿ ಬೇರೆ ಯಾರಿಲ್ಲ ಅಂತ ಭಾವಿಸ್ತೀನಿ. ಯಾಕಂದರೆ ನನ್ನ ಕ್ಷೇತ್ರದ ಆಚೆಗೂ ಕೂಡ ಜನ ನನಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ, ಹಾರೈಸ್ತಾ ಇದ್ದಾರೆ. ಕಡೆದಾಗಿ ನಾನು ಇಷ್ಟೇ ಹೇಳೋದು, ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗೆ ಪ್ರಭಾವ ಮತ್ತು ಶಕ್ತಿ ಇದೆ ಅನ್ನೋದಾದರೆ ನನಗೆ ಟಿಕೆಟ್ ಸಿಗಬೇಕು, ಒಳ್ಳೆಯದಾಗಬೇಕು ಅಂತ ಹೇಳಿ ಹಾರೈಸ್ತಿರುವಂತಹ ಲಕ್ಷಾಂತರ ಜನರ ಪ್ರಾರ್ಥನೆಗಳಿಗೂ ಕೂಡ ಶಕ್ತಿ ಇರಲೇಬೇಕಲ್ವ? ಖಂಡಿತ ಈ ಲಕ್ಷಾಂತರ ಜನ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.